ಶುಭೋದಯ ವಿದ್ಯಾರ್ಥಿಗಳೇ, 5ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಇವತ್ತಿನ ಪದ್ಯ ಪದ್ಯ 10, ಹಕ್ಕಿ ಮರಿಗಳ ಊಟ. ಪದ್ಯದ ಸಾರಾಂಶವನ್ನು ಈ ರೀತಿ ಇದೆ ಮಕ್ಕಳೇ, ನೋಡೋಣ. ಪದ್ಯ 10, ಹಕ್ಕಿ ಮರಿಗಳ ಊಟ. ಈ ಪದ್ಯವನ್ನು ಬರೆದವರು ಪ್ರವರ್ ಕೊಟ್ಟೂರ್. ಒಂದು ದಿನ ಪುಟ್ಟನಿಗೆ ಹಕ್ಕಿಗೂಡು ಕಂಡಿತು, ಮೇಲೆ ಕುಳಿತ ಸೂರು ಹಕ್ಕಿ ಚಂದ ಹಾಡ ಹಾಡಿತು. ಒಂದಿನ ಏನು ಮಾಡ್ತಾನೆ ಪುಟ್ಟ ಹಕ್ಕಿಗೂಡು ನೋಡ್ತಾನೆ. ಅವ ಹಕ್ಕಿಗೂಡು ಕಟ್ಟೋದನ್ನು ನೋಡ್ತಾನೆ. ಮೇಲೆ ಕುಳಿತ ಸೂರಕ್ಕಿ ಅಂದರೆ ಮೇಲೆ ಹಿಂಗೆ ಕಿಂಡಿ ಗಿಡಿ ಇರ್ತಾವಲ್ಲ, ಅಲ್ಲಿ ಮೇಲೆ ಸೂರ್ಯ ಬರ್ತಾನಲ್ಲ, ಸೂರು ಕಿಂಡಿ ಸೂರು ಹಕ್ಕಿ ಅಂತ ಅಂತೀವಲ್ಲ ಮೇಲೆ, ಆ ಮೇಲೆ ಕುಳಿತ ಸೂರು ಹಕ್ಕಿಯು ಚಂದ ಅಂದರೆ ರಾಗಬದ್ಧವಾದ ಚಂದ ಹಾಡನ್ನು ರಾಗವಾಗಿ ಹಾಡನ್ನು ಹಾಡಿತು ಮಕ್ಕಳೇ. ಕಪ್ಪು ಕಪ್ಪು ಹಳದಿ ಬಣ್ಣ ತುಂಬಿ ಮೋಟು ರೆಕ್ಕೆ ಮೈಗೆ, ಹೂವ ಮಧುವ ಹೀರುವಂತ ಉದ್ದ ಕುಕ್ಕು ಮೋತಿಗೆ. ಕಪ್ಪು ಹಳದಿ ಬಣ್ಣ ತುಂಬಿದ್ದು ಚಿತ್ರದಲ್ಲಿ ಇಲ್ಲಿದೆ ನೋಡಿ ಮಕ್ಕಳೇ. ಯೆಲ್ಲೋ ಕಲರ್ ಹಕ್ಕಿ ಮೈ ಬಣ್ಣ ಹಳದಿ ಬಣ್ಣ ಅದ ನೋಡ್ರಿ. ಕೊಕ್ಕಿನ ಹತ್ರ ಕಪ್ಪು ಬಣ್ಣ ಅದ ನೋಡ್ರಿ ಮಕ್ಕಳೇ. ಚಿತ್ರ ನೋಡಿ. ಮೋಟು ಮೋಟು ಅಂದರೆ ದಪ್ಪ, ಗಿಡ್ಡಕ್ಕಿದ್ದದ್ದು, ಗಿಡ್ಡಕ್ಕೆ ಡುಮ್ ಡುಮ್ ಅಂತ ಇರ್ತಾವ ಹಕ್ಕಿಗಳು ಇರ್ತಾವೆ ನೋಡ್ರಿ, ಇಷ್ಟೇ ಇಷ್ಟು ಸಣ್ಣವು. ಇದು ಹಕ್ಕಿ ನೀವು ನೋಡಿರ್ತೀರ ಮಕ್ಕಳೇ. ಅದು ರೆಕ್ಕೆ ಮೈಗೆ ರೆಕ್ಕೆ ಇರ್ತಾವ. ಹೂವು ಮಧುವ ಅಂದರೆ ಮಕರವನ್ನು ಹೀರುವಂತಹ ಉದ್ದ ಕೊಕ್ಕಿರುತ್ತೆ. ಹಕ್ಕಿಗಳಿಗೆ ನೋಡ್ತೀರಿಲ್ಲ, ಕೊಕ್ಕು ಜರ ಉದ್ದನೇ ಇರುತ್ತೆ ನೋಡ್ರಿ, ಚೂಪಾಗಿರ್ತದೆ ನೋಡ್ರಿ ಮಕ್ಕಳೇ. ಅದಕ್ಕೆ ಕೊಕ್ಕು ಅದ ಮೋತಿ, ನಮ್ದು ಹೆಂಗೆ ಬಾಯಿ ಇರ್ತದೆ ನೋಡು, ಅದಕ್ಕೆ ಕೊಕ್ಕೆ, ಅದಕ್ಕೆ ಬಾಯಿ ಮೋತಿ ಅಂತಾರೆ ಅದಕ್ಕೆ. ಯಾವ್ದನ ಒಂದು ಗುಲಾಬಿ ಹೂಗ ಮಕರಂದ ನಟ್ಟ ನಡಬರ್ಕ ಪದ್ರ ಪದ್ರ ಪಕ್ಕಿ ಪಡ್ದು ನಡಬರ್ಕ ಹೋಗಿ ಪಾತ್ರಗೀತಿ ಅದು ಮಕರಂದ ಹೀರಕತ್ತದ ಅಂತ ಅಂತೀವಿಲ್ಲ, ಅದ್ರ ಸುಗಂಧವನ್ನು, ಹೂವನ್ನು ಸುಗಂಧವನ್ನು ಮಕರಂದವನ್ನು ಅದು ಹಕ್ಕಿ ಹೋಗಿ ಅದನ್ನು ಹೀರ್ತದ ಮಕ್ಕಳೇ. ಬೇಲೆ ಬಣವೆ ಎಲ್ಲ ದಾಟಿ ಹುಳು ಹುಪ್ಪಡೆ ಹುಡುಕಿದೆ, ಮರದ ಪೊಟರೆ ಕಲ್ಲು ಸಂದಿ ಮೂಲೆ ಮೂಲೆ ಕೆದಕಿದೆ. ಅಕ್ಕಿ ಏನು ಮಾಡ್ತದಂದರೆ ಬೇಲಿ ಅಂದರೆ ಬಣವ ಅಂದರೆ ರಾಶಿ ಮಕ್ಕಳೇ. ಬೇಲಿ ಬಣವ ಅಲ್ಲಿ ಎಲ್ಲಿ ಕಸದ ರಾಶಿ ರಾಶಿ ಬಿದ್ದಿರ್ತದೆ ನೋಡ್ರಿ, ಅಲ್ಲೆಲ್ಲ ಅದೆಲ್ಲವನ್ನು ದಾಟಿ ಹುಳು ಹುಪ್ಪಟೆ ಅಂದರೆ ಹುಳಗಳು, ಸಣ್ಣ ಸಣ್ಣ ಹುಳಗಳು, ಈಗ ಪ್ರಾಣಿಗಳಾಗಲಿ ಕಸ ತಟ್ಟಿದಾಗ ಹೆಂಗೆ ಹುಡ್ಕೋಕೆ ಹೋಗ್ತಾವೆ, ಏನಾದ್ರು ಕೆದರ್ತಾವೆ ನೋಡು, ಆ ಥರ ಪಕ್ಷಿಗಳ ಮತ್ತು ಹುಳ ಹುಪ್ಪಡಿ. ಹಕ್ಕಿ ಏನು ಮಾಡ್ತದೆ, ಹುಳ ಹುಪ್ಪಡಿ ತಿನ್ಬೇಕಂತೇಳಿ ರಾಶಿ ಬೇಲಿ ಬಣವ ಅಂದರೆ ರಾಶಿಯನ್ನು ಹುಡ್ಕೋಕೆ ಹೋಗ್ತದೆ. ಅಲ್ಲಿ ಹೋಳಿ ಹುಪ್ಪಟ ಹಿಂಗೆ ಕೆದರಿ ಕೆದರಿ ಮರದ ಪೊಟರಿ ಹತ್ರ ಹೋಗ್ತದ, ಕಲ್ಲು ಸಂದಿಯಲ್ಲಿ ಹೋಗ್ತದ, ಮೂಲೆ ಮೂಲೆ ಬಿಡ್ಲಾರ್ದ ಒಂದು ಜಾಗದಲ್ಲಿ ಅಂತೂ ಮೂಲೆ ಮೂಲೆ ಹೋಗಿ ಹುಡುಕ್ತಾ ಕೆದರ್ತದೆ. ಕೆದಕಿದೆ ಅಂದರೆ ಹುಡುಕ್ತಿರ್ತದೆ, ಏನಾದರೂ ಸಿಗುತ್ತೇನೋ ಅದಕ್ಕೆ ಆಹಾರ ಅಂತ ಹೇಳಿ ಮಕ್ಕಳೇ. ಸಿಕ್ಕ ಹುಳುವ ಕೊಕ್ಕಿನೊಳಗೆ ಬೀಳದಂತೆ ಹಿಡಿದಿದೆ, ಸುತ್ತ 10 ಬಾರಿ ನೋಡಿ ಗೂಡಿನತ್ತ ಹಾರಿದೆ.
ಒಂದು ಸಿಕ್ಕ ಅದಕ್ಕೆ ಇಷ್ಟೆಲ್ಲ ಬೇಲಿ ಬಣವ, ಮರದ ಪೊಟ್ರಿ ಹುಡುಕ್ತದ, ಕಲ್ಲು ಸಂದಿ ಎಲ್ಲ ಹುಡುಕ್ತದಲ್ಲ ಮಕ್ಕಳೇ. ಮೂಲೆ ಮೂಲೆಗೆಲ್ಲ ಒಂದು ಜಾಗ ಬಿಡ್ಲಾರ್ದಪ್ಲೆ ಮೂಲೆ ಮೂಲೆ ಏನಾದರೂ ಮನ್ಯಾಗ ವಸ್ತು ಕಳ್ದಿತ್ತಂದ್ರೆ ಆ ಮೂಲೆ ಮೂಲೆ ಹುಡುಕಿ ಎಲ್ಲ ಸಿಗ್ತದಂತ ಅಂತಾರೆ ನೋಡು. ಆ ರೀತಿ ಆ ಪಕ್ಷಿ ಏನು ಮಾಡ್ತದ, ಎಲ್ಲ ಕಡೆ ತನ್ನ ಆಹಾರ, ತನ್ನ ಹೊಟ್ಟಿಗೋಸ್ಕರ ಆಹಾರ ಬೇಕಂತೇಳಿ ಅದೆಲ್ಲ ಕಡೆ ಹುಡುಕ್ತದ. ಅದಕ್ಕೂ ಲಾಸ್ಟ್ ಏನು ಮಾಡ್ತದ, ಒಂದು ಸಿಕ್ಕ ಹುಳು, ಒಂದು ಹುಳು ಸಿಗ್ತದ ಮಕ್ಕಳೇ. ಅದಕ್ಕೆ ತನ್ನ ಆಹಾರಕ್ಕೆ ಒಂದು ಹುಳು, ಸಣ್ಣ ಹುಳು ಸಿಗ್ತದ. ಅದ್ರ ಕೊಕ್ಕಿನೊಳಗೆ ಗಟ್ಟಿಯಾಗಿ ಹಿಡ್ತದ. ಅದಕ್ಕೆ ಕೈ ಇರಲ್ಲ ಮಕ್ಕಳೇ. ಪಕ್ಷಿಗಳಿಗೆ ನೋಡ್ರಿ, ಕೈ ಇರಲ್ಲ. ಅದು ಏನು ತರಬೇಕಾದ್ರೂ ಆಹಾರ ಬಾಯಿಲಿಂತನೇ ಗಟ್ಟಿ ಕೊಕ್ಕಿನಿಂದ ಗಟ್ಟಿಯಾಗಿ ಹಿಡ್ಕೋತದ. ಅದು ಹೆಂಗೆ ಹಿಡ್ಕೋತದ, ಸಿಕ್ಕ ಹುಳುವ ಕೊಕ್ಕಿನೊಳಗೆ ಬೀಳದಂತೆ ಹಿಡಿದಿದೆ. ಅಂದರೆ ಎಲ್ಲಾರು ಸ್ವಲ್ಪ ಜಾರಿತ್ತಂದ್ರೆ ತಳಗೆ ಬಿದ್ದು ಬಿಡ್ತದಿಲ್ಲ, ಹಕ್ಕಿಗಳೆಲ್ಲ ಹಾರ್ತಾವಲ್ಲ ಮಕ್ಕಳೇ. ಅದು ಹುಳು ಸಿಕ್ಕಿದೆ ಅಪ್ರೂಪ, ಅಷ್ಟು ಕಷ್ಟಪಟ್ಟು ಅದು ಹುಳುನ ಹುಡುಕಿದೆ, ಆಹಾರನ ಹುಡುಕಿದೆ. ಅದು ಹುಳು ಬೀಳದಂತೆ ಗಟ್ಟಿಯಾಗಿ ಹಿಡಿತದ ಮಕ್ಕಳೇ. ಅದು ಸುತ್ತ ನೋಡ್ತದೆ, ಯಾರನ ಹಾರೇನೋ ಅಂತ. ಒಂದು ಸಲ ನೋಡೋದಿಲ್ಲ, ಸುತ್ತ 10 ಬಾರಿ 10 ಸಲ ನೋಡ್ತದೆ, ಟೈಮ್ ಟೈಮ್ 10 ಟೈಮ್ ನೋಡ್ತದೆ ಮಕ್ಕಳೇ. ಮತ್ತು ಅದನ್ನು ಆಹಾರವನ್ನು ಈ ಕಡೆ ಈ ಕಡೆ ನೋಡಿ ಗೂಡಿನತ್ತ, ತನ್ನ ಗೂಡು, ತನ್ನ ಮನೆಯ ಕಡೆ ಅದು ಹಾರಿ ಹೋಗ್ತದೆ ಮಕ್ಕಳೇ ಹಕ್ಕಿ. ಗೂಡಿನಲ್ಲಿ ಮರಿಗಳೆಲ್ಲ ಅಮ್ಮ ಎಂದು ಕೂಗಿದೆ, ಬರುವ ದಾರಿ ಕಾದು ಕಾದು ಹಸಿದು ಬಾಯಿ ತೆರೆದಿದೆ. ಗೂಡಿನೊಳಗೆ ಅದು ಹಕ್ಕಿ ಯಾಕೆ ಅಷ್ಟು ಯಾಕೆ ಹುಡುಕ್ಯದ ಮಕ್ಕಳಂದರೆ, ತನ್ನ ಮರಿಗಳನ್ನು ಗೂಡಿನಲ್ಲಿ ಬಿಟ್ಟು ಬಂದಿರ್ತದೆ ಮಕ್ಕಳೇ. ಆ ಮರಿಗಳಿಗೆ ಆಹಾರ ತರುವ ಸಲುವಾಗಿ ಅದು ಅಷ್ಟೆಲ್ಲ ಪ್ರಯತ್ನ ಪಡಿ ಕೊನೆಗೂ ಆಹಾರವನ್ನು ತರ್ತದೆ ನೋಡಿ. ಅದೆಲ್ಲ ತನ್ನ ತಾಯಿ ಗೂಡಿನ ಮರಿಗಳೆಲ್ಲ ತನ್ನ ತಾಯಿ ಯಾವಾಗ ಬರ್ತದೆ, ತನ್ನ ಅಮ್ಮ ಯಾವಾಗ ಬರ್ತದೆ ಅಂತ ಹೇಳಿ ಅದು ಬರುವ ತಾಯಿ ಬರುವ ಆ ಹಕ್ಕಿಯನ್ನು ಬರುವ ದಾರಿಯನ್ನು ಕಾದು ಕಾದು ಹಸುಲಿಂತ ಹಸದು ಬಾಯಿ ತೆರೆದೆ, ಹಸು ಆಗ್ಯದ ಅದಕ್ಕೆ ಮಕ್ಕಳು ಸಣ್ಣ ಮರಿಗಳನ್ನು ಗೂಡಿನಲ್ಲಿ ಬಿಟ್ಟು ಹೋಗಿರ್ತಾವ. ಅದು ಹಕ್ಕಿ, ಆ ಹಕ್ಕಿ ಆ ಮರಿಗಳು ತನ್ನ ತಾಯಿ ಯಾವಾಗ ಬರ್ತದ, ಅಮ್ಮ ಯಾವಾಗ ಬರ್ತದ ಅಂತ ಹಸುಲಿಂತ ಕಾಯ್ದನ್ನು ಬಾಯಿ ತೆಗೆದು ಕುಳಿತಿರ್ತದ ಗೂಡಿನೊಳಗೆ. ಹಾರಿ ಬಂದು ಕುಳಿತ ಹಕ್ಕಿ ಮರಿಗಳನ್ನು ಕರೆದಿದೆ. ತನ್ನ ಅದು ಹಾರಿ ಬರ್ತದಲ್ಲಪ್ಪ, ಅದು ಪಕ್ಷಿ ಏನು ಮಾಡ್ತದ, ಬಾಯಾಗ ಕೊಕ್ಕಿನೊಳಗೆ ಆಹಾರ ಒಂದು ಹುಳುವನ್ನು ಗಟ್ಟಿಯಾಗಿ ಹಿಡ್ಕೊಂಡು ಬಂದಿರ್ತದಲ್ಲ ಮಕ್ಕಳೇ, ಅದು ತನ್ನ ಗೂಡಿಗೆ ಬರ್ತದೆ ನೋಡಿ. ಆ ಗೂಡಿಗೆ ಬಂದ ಕೂಡಲೇ ತನ್ನ ಮರಿಗಳನ್ನು ಕರಿತದದು. ಗೂಡಿನೊಳಗೆ ಚುನ್ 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 ಚು ಅಂತ ಹೇಳಿ ಕರಿತದ. ಅವಕ್ಕಂತೂ ಮಾತು ಬರಲ್ಲ ಮಕ್ಕಳೇ, ಅದು ಒಂದು ಅವ್ರದ್ದೊಂದು ಸ್ವರ ಇರ್ತದ ಆ ಥರ. ಗಿಳಿ ಹೆಂಗೆ ಕರಿತದ, ಕೋಗಿಲೆ ಅಂತ ಕೂ ಅಂತ ಹೆಂಗೆ ಕರಿತದಲ್ಲ, ಆ ಥರ ಒಂದು ಧ್ವನಿ ಇರ್ತದ ಹಕ್ಕಿ, ಕೊಯ್ ಅಂತ ಹೇಳಿ ಕರಿತದದು. ಮರಿಗಳನ್ನು ಕರಿತದ, ನಾನು ಆಹಾರ ತಂದಿನಿ ಬರ್ರಿ ಅಂತ ಹೇಳಿ. ಕೊಕ್ಕಿನಿಂದ ಹುಳುವ ತೆಗೆದು ಗಂಟಲಿಗೆ ಉಣಿಸಿದೆ. ಅದೇನು ಮಾಡ್ತದ ಪಕ್ಷಿ, ಹಕ್ಕಿ ಏನು ಮಾಡ್ತದ ಮಕ್ಕಳೇ, ಅದು ಮರಿಗಳನ್ನು ತಂದ ಆಹಾರವನ್ನು, ಅದು ಕೈ ಅಂತೂ ಇರಲ್ಲ ಪಕ್ಷಿಗಳಿಗೆ. ಅದು ಹೆಂಗೆ ಊಟ, ನಿಮ್ಮ ತಾಯಿದವ್ರಂದರೆ ತುತ್ತು ಮಾಡಿ ನಿಮಗೆ ಊಟ ಮಾಡಿಸ್ತಾರ. ಆದರೆ ಹಕ್ಕಿ ಕೈ ಇರೋದಿಲ್ಲಲ್ಲ, ಅದೇನು ಮಾಡ್ತದ, ಆ ಕೊಕ್ಕಿನಲ್ಲಿ ಆಹಾರವನ್ನು ಇಟ್ಕೊಂಡು ಬಂದಿರ್ತದೆ ನೋಡ್ರಿ, ಆ ಕೊಕ್ಕಿನಿಂದ ತನ್ನ ಮರಿಗೆ ಗಂಟಲಿಗೆ ಹಿಂಗೆ ಕೊಕ್ಕಿನಿಂದ ಕೊಕ್ಕಿಗೆ ಅದನ್ನು ಊಟ ಮಾಡಿಸ್ತದ ಮಕ್ಕಳೇ. ಅದು ಉಣಿಸಿದೆ, ಗಂಟಲಿಗೆ ಉಣಿಸಿದೆ. ಬಂಡೆ ಮೇಲೆ ಕುಳಿತ ಪುಟ್ಟ ಖುಷಿಯು ಹೆಚ್ಚಿ ನಕ್ಕನು, ತಾಯಿ ಪ್ರೀತಿಯನ್ನು ನೆನೆದು ಮನೆಯತ್ತ ನಡೆದನು. ಬಂಡೆ ಮೇಲೆ ಕುಂತಿರ್ತ ನೋಡ್ರಿ ಆ ಹುಡುಗ ಪುಟ್ಟ, ಫಸ್ಟಿಗೆ ಸ್ಟಾರ್ಟಿಂಗ್ ಅದಲ್ಲ ಮಕ್ಕಳೇ. ಒಂದು ದಿನ ಪುಟ್ಟನಿಗೆ ಹಕ್ಕಿಗೂಡು ಕಂಡಿತು. ಅಲ್ಲಿ ಬಂಡೆ ಮ್ಯಾಗ ಹುಡುಗ ಕುಂತಿರ್ತಾನಿಲ್ಲ ಪುಟ್ಟ, ಆ ಬಂಡೆ ಮೇಲೆ ಏನು ಕುಳಿತ ಪುಟ್ಟ ಏನು ಮಾಡ್ತಾನೆ, ಖುಷಿಯಿಂದ ಅದು ಪಕ್ಷಿ ತನ್ನ ಮರಿಗಳನ್ನು ಹೇಗೆ ಊಟ ಮಾಡಿಸ್ತದೆ, ಹೇಗೆ ಪ್ರೀತಿ ಮಾಡ್ತದೆ ಅನ್ನೋದನ್ನ ನೋಡ್ಕೋತಾ ಬಂಡೆ ಮೇಲೆ ಕುಂತಿರ್ತಾನೆ. ಆ ತಾಯಿ ಪ್ರೀತಿಯನ್ನು ನೆನೆದು ಮನೆ ಎತ್ತಿ ಅದೆಲ್ಲ ನೋಡಿ ತನ್ನ ಪುಟ್ಟ ಏನು ಮಾಡ್ತಾನೆ, ತನ್ನ ಮನೆ ಕಡೆ ಹೋಗ್ತಾನೆ ಮಕ್ಕಳೇ. ಇದು ಪಾಠದ ಅಂಶ ಏನಂದರೆ, ಹಕ್ಕಿಗಳ ಜೀವನ ನಮ್ಮ ತಿಳುವಳಿಕೆ ಸಾಧನ. ಈ ರೀತಿ ನೋಡಿಕೊಂಡು ಪುಟ್ಟ ತನ್ನ ಮನೆ ಕಡೆ ಹೋಗ್ತಾನೆ ಮಕ್ಕಳೇ. ಈ ಪಾಠದ ಅಭ್ಯಾಸ ಈ ರೀತಿ ಇದೆ ಮಕ್ಕಳೇ. ಪದ ಫಸ್ಟ್ ಬಿಟ್, ಪದಗಳ ಅರ್ಥ ತಿಳಿಯಿರಿ. ಸೂರಕ್ಕಿ ಸನ್ ಬರ್ಡ್. ಎರಡನೇದು ಮೋಟು ಅಂದರೆ ಗಿಡ್ಡ. ಮೂರನೇದು ಮಧು ಅಂದರೆ ಜೇನು, ಮಕರಂದ. ನಾಲ್ಕನೇದು ಬಣವೆ ಅಂದರೆ ರಾಶಿ. ಹೊಂದಿಸಿ ಬರೆಯಿರಿ ಮಕ್ಕಳೇ. ಇಲ್ಲಿ ಅ ಕೊಟ್ಟಾರ, ಇಲ್ಲಿ ಬ ಕೊಟ್ಟಾರ. ಅ ಕ ಬ ಕ ಮ್ಯಾಚ್ ಮಾಡಬೇಕು. ಫಸ್ಟ್ನೇದು ಬೇಲಿ ಅಂದರೆ ಬಣವೆ, ಎರಡನೇದು ಹಕ್ಕಿ ಅಂದರೆ ಗೂಡು, ಮೂರನೇದು ಹಾರಿ ಅಂದರೆ ಬಂದು, ನಾಲ್ಕನೇದು ಖುಷಿ ಅಂದರೆ ಸಂತೋಷ. ಥರ್ಡ್ ಬಿಟ್ ಮಕ್ಕಳೇ, ಕೆಳಗೆ ಕೊಟ್ಟಿರೋ ಉತ್ತರಗಳಲ್ಲಿ ಸರಿಯಾದದ್ದನ್ನು ಆರಿಸಿ ಬರೆಯಿರಿ. ಒಂದನೇದು ಮಕ್ಕಳೇ, ಒಂದು ದಿನ ಪುಟ್ಟನಿಗೆ ಡ್ಯಾಶ್ ಕಂಡಿತು. ಅಲ್ಲಿ ಡ್ಯಾಶ್ನಲ್ಲಿ ಏನು ಬರಿಬೇಕು ಅಂದರೆ ಹಕ್ಕಿಗೂಡು ಕಂಡಿತು. ಎರಡನೇದು ಡ್ಯಾಶ್ ಕೊಕ್ಕು ಮೋತಿಗೆ, ಇಲ್ಲಿ ಅದಕ್ಕೆ ಉದ್ದ ಅಂತ ಬರಿಬೇಕು. ಉದ್ದ ಕೊಕ್ಕು ಮೋತಿಗೆ, ಅದ್ರ ಕೊಕ್ಕು ಉದ್ದನೇ ಇರ್ತದಲ್ಲ ಹಕ್ಕಿದು. ಮೂರನೇದು ಸಿಕ್ಕ ಡ್ಯಾಶ್ ಕೊಕ್ಕಿನೊಳಗೆ ಬೀಳದಂತೆ ಹಿಡಿದಿದೆ. ಇಲ್ಲಿ ಸಿಕ್ಕ ಹುಳುವ ಕೊಕ್ಕಿನೊಳಗೆ ಬೀಳದಂತೆ ಹಿಡಿದಿದೆ. ನಾಲ್ಕನೇದು ಮಕ್ಕಳೇ, ಡ್ಯಾಶ್ ಮೇಲೆ ಕುಳಿತ ಪುಟ್ಟ. ಪುಟ್ಟ ಇದ್ರ ಮೇಲೆ ಬರ್ತಾನೆ, ಬಂಡೆ, ಬಂಡೆ ಮೇಲೆ ಕುಳಿತ ಪುಟ್ಟ.